ನಮಸ್ಕಾರಪ್ಪ ಎಲ್ಲ ದೋಸ್ತ್ರೆ, ನಾನು ನಿಮ್ಮ ಗುರು ಆಲದಿ ಮಾತಾಡಕತ್ತೀನಿ. ದೋಸ್ತ್ರೆ ನೋಡ್ರಿಪ್ಪ, ಇವತ್ತ ಎಲ್ಲದೇವ್ರಿ ಅಂತಂದ್ರ ಬೆಳಗಾವದಾಗ ಅದೇವಿ. ಬೆಳಗಾವಿ ಇದಪ್ಪ ಇದೇನ್ರಿಪ್ಪ ಅಂತಂದ್ರ ಕಾಲೇಜ್ ರೋಡ್ ಅಂತ ಹೇಳ್ಬೋದು. ದೋಸ್ತ್ರೆ, ಕಾಲೇಜ್ ರೋಡಿನ ಒಂದು ನೋಟವನ್ನ ನೋಡಾಕತ್ತೀರಿ. ಇಲ್ಲಿ ಲಿಂಗರಾಜು ಶಿರಸಂಗಿ ಅವರ ಒಂದು ಕಾಲೇಜ್ ಐತ್ರಿ. ಅವ್ರ ಏನ್ರಿಪ್ಪ ಅಂದ್ರ ಫ್ರೀಡಮ್ ಫೈಟರ್ ಇದ್ರ ಅವ್ರದೊಂದು ರೋಡ್ ಐತ್ರಿ ಇಲ್ಲಿ, ಕಾಲೇಜ್ ರೋಡ್ ಅಂತ ಬಹಳ ಪ್ರಸಿದ್ಧಿ ಐತಿ. ಇಲ್ಲಿ ನೋಡ್ರಿಪ್ಪ, ಪುರೋಹಿತ್ ಅಂತೇಳಿ ಒಂದು ಅಂಗಡಿ ಕಾಣಾಕತ್ತೈತಿ. ಪುರೋಹಿತ್ ಅಂಗಡಿ ಎದಕ್ ಫೇಮಸ್ ರೀಪ ಅಂತಂದ್ರ ಕುಂದಾಕ ಬಹಳ ಫೇಮಸ್ ಐತಿ. ಇಲ್ಲಿ ನೋಡ್ರಿ, ಒಂದು ಆವರಣ ಕಾಣಾಕತ್ತೈತಿ ನಿಮಗ. ಕಾಲೇಜು ಸ್ಕೂಲ್ದ ಒಂದು ದೊಡ್ಡದಾದಂತ ಗ್ರೌಂಡ್ ಕಾಣಾಕತ್ತೈತಿ. ದೋಸ್ತ್ರ, ಕೆಲ್ಸದ ಮೇಲೆ ಅಂತ ನಾವು ಇಲ್ಲಿ ಬಂದಾಗ ಇದ್ ಮಾಡಿದಂತ ವಿಡಿಯೋ ಇದು. ದೋಸ್ತ್ರ, ಇಂಥ ಒಂದ್ ಊರಿಗೆ ಊರಿಗೆ ಬಹಳ ಅಡ್ಡಾಡ್ತೇವ್ರಿ, ಬಹಳ ಕಷ್ಟ ಇರ್ತೈತ್ರಿ ನಮ್ ಕೆಲ್ಸ. ಕೆಲ್ಸ ಅಂದ್ಮೇಲೆ ಎಲ್ಲ ಮಾಡ್ಬೇಕ್ರಿ. ಜೀವನ ಅಂತಂದ್ರ ಹಂಗ ಕಷ್ಟ ಪಡ್ಕೊಂತ ಮಾಡ್ಬೇಕು. ಅದ ಒಂಥರ ಒಂದು ಒಳ್ಳೆ ಕೆಲಸ ಅಂತ ಹೇಳ್ಬೋದು. ದೋಸ್ತ್ರ ನೋಡ್ರಿಪ್ಪ, ಇದು ಕಾಲೇಜ್ ರೋಡು ಎಷ್ಟು ಮಸ್ತ್ ಆಗಿ ಕಾಣಾಕತ್ತೈತಿ, ನೀವು ನೋಡಾಕತ್ತೀರಿ. ಎಷ್ಟು ಚೆನ್ನಾಗಿ ಕಾಣಾಕತ್ತೈತಿ ನೋಡ್ರಿಪ್ಪ. ಇಲ್ಲೆಲ್ಲಾ ಬಿಲ್ಡಿಂಗ್ಗಳು, ಬೆಳಗಾವ್ದಾಗ ಬಿಲ್ಡಿಂಗ್ಗಳು ಮಸ್ತ್ ಅದಾವ್ರಿ. ಹಂಗ ಕೇಲಿ ಹಾಸ್ಪಿಟಲ್ ಐತ್ರಿ, ಹಂಗ ಕೇಲಿ ಕಾಲೇಜ್ಗಳದಾವ, ಬಹಳ ದೊಡ್ಡ ದೊಡ್ಡ ಕಾಲೇಜ್ ಅದಾವ. ನೋಡ್ರಿಪ್ಪ, ಇಲ್ಲಿ ಬೋಗಾರಸ್ಗೆ ಹೋಗುವಂತ ಮಾರ್ಗ ಇದು. ಇಲ್ಲಿ ನೋಡ್ರಿ, ಇಲ್ಲಿ ಸತೀಶ್ ಜಾರಕಿಹೊಳಿ ಅವರ ಒಂದು ಬ್ಯಾನರ್ ಕಾಣಕತೈತಿ, ಸಂಗೀತ ಶೋರೂಮ್ ಕಾಣಕತೈತಿ. ನಾವು ಹೊಂಟಿವಿ ಹೊಂಟಿವಿ ಹೊಂಟಿವಿ, ಎಲ್ಲಿ ಹೊಂಟಿವಿ ಅಂತ ಗೊತ್ತಿಲ್ಲ, ಒಟ್ಟು ಬೋಗಾರಸ್ ಕಡೆ ಹೊಂಟೇವಿ. ನೋಡ್ರಿಪ್ಪ, ಸರ್ಕಲ್ ಬಹಳ ಫೇಮಸ್ ಅದಾವ ಇಲ್ಲೆಲ್ಲ. ಈ ಸರ್ಕಲ್ ನೋಡ್ರಿ ಕಾಣಕತೈತಿ ನಿಮಗ. ಬೋಗಾರಸ್ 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 ಅಂತೇಳಿ ಬಹಳ ಫೇಮಸ್ ಐತಿ. ಆ ಫೇಮಸ್ ಆಗಿರುವಂತ ಒಂದ್ ಸರ್ಕಲ್ಗೆ ಹೊಂಟಿವಿ ದೋಸ್ತ್ರ. ನೋಡ್ರಿ ಕಾಣಾಕತೈತಿ, ಆಟೋ ಹೊಂಟೈತಿ, ಹಂಗ ಕಾರ್ ಹೊಂಟಾವ, ಬೈಕ್ ಹೊಂಟಾವ, ನಾವು ಕೂಡ ಹೊಂಟ್ವಿ ದೋಸ್ತ್ರ. ಹಂಗ ನಮಗೂ ಲೈಕ್ ಮಾಡ್ಕೊಂತೀರಿ, ಶೇರ್ ಮಾಡ್ಕೊಂತೀರಿ, ಸಬ್ಸ್ಕ್ರೈಬ್ ಮಾಡ್ಕೊಂತೀರಿ. ನೋಡ್ರಿಪ್ಪ, ಛತ್ರಪತಿ ಶಿವಾಜಿ ಅವರ ಒಂದು ಸ್ಟ್ಯಾಚು ಕಾಣಕತೈತಿ, ಗಂಗಾ ಪ್ರಭಾ ಅಂತ ಹೋಟೆಲ್ ಕಾಣಕತೈತಿ. ಬೋಗಾರಸ್ಗೆ ನಾವು ಬಂದ್ವಿ, ಹಂಗ ಶಂಕರ್ ಬೇಕರಿ ಕಾಣಕತೈತಿ. ದೋಸ್ತ್ರ, ನೀವ್ ಬೆಳಗಾವಿಗೆ ಬಂದ್ರ ಕುಂದಾ ತಗೊಂಡ್ ಹೋಗ್ರಿ, ಬಾಳ ಫೇಮಸ್ ಇರ್ತೈತಿ ಕುಂದಾ. ಹಂಗ ಎಲ್ಲದಕ್ಕೂ ಫೇಮಸ್ ಐತ್ರಿ. ಇಲ್ಲಿ ಮರಾಠಿಗರು ಜಾಸ್ತಿ ಅದಾರ, ಕನ್ನಡಿಗರು ಜಾಸ್ತಿ ಅದಾರ. ಹೇಳ್ಬೇಕಂತಂದ್ರ ಹೆಮ್ಮೆ ಪಡುವಂತ ಒಂದು ಬೆಳಗಾವಿ ಬಂದ್ರ ಹಂಗ ನೋಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ.